ದೊಡ್ಡ ಮಟ್ಟದ ಒಂದು ಮಳೆ ಪ್ರಾರಂಭ ಆಗಿದೆ ಮಿಗಿಷ್ಟ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಇದ್ದ ಅನ್ನೇ ರೀತಿಯಲ್ಲಿ ಭಾಗ ಮೂಡಿಗೆರೆ ಚಕಮಂಡ ಚಕಲೇಶ್ವರ ಮಳೆ ನೆನಪಿನಲ್ಲಿ ಬಹುಶಃ ಎರಡ್ ಸಾವಿರದ ಹದಿನೆಂಟರ ನಂತರ ಮಳೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ವರ್ಷ ಆಗಿದೆ ಒಂದು ಕಡೆ ನಮಗೆ ಜಲಾಶಯಗಳು ತುಂಬಿದ್ದು ಸ್ವಲ್ಪ ನಮ್ಗೆ ತಮಿಳುನಾಡು ಕರ್ನಾಟಕದ ಏನು ಪ್ರತಿನಿತ್ಯ ನಮ್ಮ ಸಂಘರ್ಷ ಇದೆಯಲ್ಲ ಸಂಘರ್ಷಕ್ಕೆ ಒಂದು ವರ್ಷ ವಿರಾಮ ಇವತ್ತು ಜಲಾಶಯಗಳು ತುಂಬುತ್ತಾ ಇರೋದ್ರಿಂದ ದೊರಕಿದೆ ಆದ್ರೆ ಒಂದೊಂದು ಕಡೆ ಈ ಮಳೆ ಮೂಲಭೂತ ಸೌಕರ್ಯಗಳ ಮೇಲೆ ಆಗಿರತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆಗಳೇನು ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಿದ ಮೂರು ಹೇಳಲಿಕ್ಕೆ ಬೈಸೋಲ್ಲ ನಿನ್ನೆ ನಾನು ಶಿರೂರ್ಗ್ ಹೋಗಿಲ್ಲ ಶಿರೂರಿನಲ್ಲಿ ಇನ್ನೂ ಸಹ ಮಳೆ ಏನಾದರೂ ಮತ್ತೆ ಒಂದು ಇನ್ನು ಸಹ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂತ ವಾತಾವರಣ ಇರುತ್ತೆ ಈ ಪರಿಸ್ಥಿತಿ ಯಾವ ರೀತಿ ಇದೆ ನಾನು ಹೋರಾಟದಿಂದ ಮುಂದಕ್ಕೆ ಬರ್ತಾ ಅವುಗಳು ನೋಡ್ತಾ ಬಂದಿದ್ದಾರೆ ಉದ್ದಕ್ಕೂ ಇದೇ ಸಮಸ್ಯೆಗಳಿದೆ ನನಗೆ ಇವತ್ತಿನ ಈ ಒಂದು ಪ್ರಶ್ನೆ ಏನು ಅಂದ್ರೆ ಯೋಜನೆಯ ಕಾಮಗಾರಿಗೆ ಎಂಟು ವರ್ಷದಿಂದ ನಿಗದಿತ ಅವಧಿಯಲ್ಲಿ ಕೆಲಸ ಮಾಡದೇ ಇರತಕ್ಕಂಥದ್ದು ಒಂದು ಭಾಗ ಸಾರ್ವಜನಿಕರು ತೊಂದರೆ ಆಗಿರ್ತಕ್ಕಂಥ ತೊಂದರೆ ಆಗಿರ್ತಕ್ಕಂಥ ಕಳಪೆ ಕಾಮಗಾರಿ ಇಲ್ಲಿ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಸ್ವಲ್ಪ ಅವರ ಒಂದು ಪರಿಣಿತಿಯನ್ನ ಇಲ್ಲಿ ಉಪಯೋಗ ಮಾಡಬೇಕಾಗತ್ತೆ ಇವೆಲ್ಲ ಹುಡುಗಾಟ ಹೀಗೆ ಮಾಡತಕ್ಕಂಥ ನಾನು ಏನ್ ಕಣ್ಣಾರೆ ನೋಡಿದ್ದೇನೆ ಕೇಂದ್ರದ ನಮ್ಮ ಭೂ ಸಾರಿಗೆ ಸಚಿವರ ಹತ್ರನು ಚರ್ಚೆ ಮಾಡ್ತೀವಿ ಎಲ್ಲ ಇರ್ತಕ್ಕಂಥ ವಿಷಯಗಳ ಮಾಹಿತಿಗಳನ್ನು ಅವ್ರಿಗೆ ಕೊಡ್ತೀವಿ ಕೊಟ್ಟು ಒಂದು ಸಭೆ ಮಾಡಿ ಅವ್ರನ್ನು ಸಾಧ್ಯವಾದರೆ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಮನವಿನೂ ಮಾಡ್ತೀವಿ ಇದು ಈ ವಿಷಯದಲ್ಲಿ ನಾವು ಸ್ವಲ್ಪ ದೊಡ್ಡ ಮಟ್ಟದ ಒಂದು ವೈಜ್ಞಾನಿಕವಂತ ರೀತಿಯ ಕೆಲಸ ನಮ್ಮ ಕೇಂದ್ರ ಸರ್ಕಾರದ ಗಡ್ಕರಿ ಅವರ ಪಾತ್ರ ಜಾಸ್ತಿ ಇದೆ ಅವರು ಸಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದನ್ನ ಸೈಂಟಿಫಿಕ್ ವೇನಲ್ಲಿ ಮಾಡತಕ್ಕಂಥದ್ದಿಕ್ಕೆ ಏನು ಸೂಚನೆ ಕೊಡಬೇಕಾಗಿದೆ ಅದರ ಬಗ್ಗೆ ಅವ್ರ ಜೊತೆ ಚರ್ಚೆನೂ ಮಾಡ್ತೀನಿ ಜೊತೆಗೆ ನಾನು ರಾಜ್ಯ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದನ್ನು ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸರ್ಕಾರದ ಮಂತ್ರಿಗಳು ಭೇಟಿ ಕೊಡಬೇಕು ಸ್ಥಳ ಪರಿಶೀಲನೆ ಮಾಡಿ ಏಕೆ ಬಂದ ತಕ್ಷಣ ನಾವು ಬಂದು ಕೆಲಸ ಮಾಡೋದೇನಿಲ್ಲ ನಾವು ಈ ಭಾಗದ ಜನರಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆಗಳಾದಾಗ ಅವ್ರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥದ್ದು ಸರ್ಕಾರಗಳ ಕರ್ತವ್ಯ ಆ ಹಿನ್ನೆಲೆಯಲ್ಲಿ ನಾನು ನೆನ್ನೆಯಿಂದ ಏನು ನೆನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ ಇವತ್ತು ಬಂದಿದ್ದೇನೆ ಕೊಡಗು ಹೋಗಬೇಕಾಗಿತ್ತ ಯಾಕಂದ್ರೆ ಕೊಡಗಿನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲು ಸಾಲ ನೆನಪಿದೆ ಕುಶಾಲ್ ನಗರದಲ್ಲಿ ಸಾಯಿ ಬಡಾವಣೆ ಅಂತ ಹೇಳಿ ಬಡಾವಣೆ ಬಹುಶಃ ನಿನ್ನೆ ಯದುವೀರವ್ರು ಭೇಟಿ ಕೊಟ್ಟಿದ್ದಾರೆ ಅಲ್ಲಿ ಎರಡು ಮೂರು ನೀರ್ ನಿಂತಿದ್ದು ನೀರು ಕಳೆದ ಬಾರಿ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಇಟ್ಕೊಂಡಿದ್ದೇನೆ ಆ ಏರಿಯಾದಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ ಕೆಲಸ ಮಾಡತಕ್ಕಂಥ ಸಿಬ್ಬಂದಿಗಳನ್ನ ಮೂರ್ನಾಲ್ಕು ಸಾವಿರ ಜನ ಡೆಪ್ಯೂಟ್ ಮಾಡಿದ್ದೆ ಡೆಪ್ಯೂಟ್ ಮಾಡಿ ಅವರಿಗೆ ಪ್ರತಿ ಕುಟುಂಬದಲ್ಲಿ ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೇ ಹಾನಿ ಆಗಿತ್ತು ಐವತ್ತು ಸಾವಿರ ರೂಪಾಯಿಗಳನ್ನ ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡತಕ್ಕ ಕೆಲಸವನ್ನು ಆಗ